ಈ ಬಂದಿದೆ ಅಂತ ಇವತ್ತು ಪೇಪರಿನಲ್ಲಿ ಕೊಟ್ಟಿದ್ದಾರೆ. ನಾನು ಯಾರನ್ನು ಹೆಸರು ಉಲ್ಲೇಖ ಮಾಡಲಿಕ್ಕೆ ಹೋಗುವುದಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಲಕ್ಷ ಕೋಟಿ ರೂಪಾಯಿ ಬಂದಿದ್ರೆ ಅದನ್ನೊಂದು ಪೇಪರಲ್ಲಿ ಕೊಡದಿದ್ರೆ ಎಲ್ಲಾದ್ರೂ ವಾಟ್ಸಪ್ಪಲ್ಲಾದ್ರೂ ಹಾಕಿದ್ರೆ ಸಾಕು, ನಾವು ಓದಿಕೊಳ್ತೇವೆ ಅಲ್ಲಿ. ನಮಗೆ ಗೊತ್ತಾಗಲಿ, ನಾವು ಅಭಿವೃದ್ಧಿಯಲ್ಲಿ ನಮಗೆ ಪಕ್ಷ ಬೇಡ, ನಾವು ಅಭಿವೃದ್ಧಿಗೆಲ್ಲ ಪೂರಕ ಅಂದ್ರೆ ಭಾರಿ ಒಳ್ಳೇದು. ಆದರೆ ನಾವು ಮಂಗಳೂರಿಂದ ಪುತ್ತೂರಿಗೆ ಬರಬೇಕಿದ್ರೆ ನಮ್ಮ ಅರ್ಧ ಸೊಂಟ ಹೋಗ್ತದೆ, ಅರ್ಧ ಬೆನ್ನು ಹೋಗ್ತದೆ. ಒಂಬತ್ತು ವರ್ಷದಿಂದ ನಾವು ಹಿಂಸೆ ತಗೊಳ್ತಾ ಇದ್ದೇವೆ. ಅದನ್ನು ಕೂಡ ಸ್ವಲ್ಪ ಸ್ಪೀಡ್ ಮಾಡಿದ್ದು ನಾವೇ ಫೋನ್ ಮಾಡಿ ಅವರ ಬೆನ್ನು ತಟ್ಟಿ ಅವರಿಗೆ ಸ್ವಲ್ಪ ಜೋರು ಮಾಡಿ ಮಾಡುವಂಥದ್ದು. ಇನ್ನೂ ಎಷ್ಟು ವರ್ಷ ಬರ್ತದೆ ಅಂತ ಗೊತ್ತಿಲ್ಲ, ಆದರೆ ಇದನ್ನು ಹೇಳಿದರೆ ಒಳ್ಳೆಯದು. ಯಾರು ಸತ್ಯ ಹೇಳ್ತಾರೆ, ನಮಗೆಲ್ಲ ಸತ್ಯ ಬೇಕು ಅಂತ ಹೇಳ್ತಾರೆ, ಅದನ್ನು ಹೇಳಿದರೆ ಒಳ್ಳೆಯದು. ಅದು ಅಭಿವೃದ್ಧಿ ಆಗಲಿ, ಅದರಲ್ಲಿ ಏನು ನಮ್ದೇನಿಲ್ಲ. ನಾವು ಬೇರೆ ಪಕ್ಷದವರು ನಮ್ಮ ಜೊತೆ ಸೇರಿದ್ರು ಅಭಿವೃದ್ಧಿಯಲ್ಲಿ ನಾವು ರಾಜಕೀಯ ಮಾಡುವುದಿಲ್ಲ, ಅನುದಾನಗಳನ್ನು ಕೊಡುವುದರಲ್ಲಿ ರಾಜಕೀಯ ಮಾಡುವುದಿಲ್ಲ, ನಾವು ಸೇವೆಯನ್ನು ಮಾಡುವುದರಲ್ಲೂ ಕೂಡ ಬಿಜೆಪಿ ಕಾಂಗ್ರೆಸ್ ಅಂತ ಖಂಡಿತ ನೋಡುವುದಿಲ್ಲ. ನಾವು ನಮ್ಮಿಂದ ಅಕ್ರಮ ಸಕ್ರಮ ನೈಂಟಿ ಫೋರ್ ಸಿ ಇರಲಿ, ಸರ್ಕಾರದಿಂದ ಬರೋ ಬೋರ್ವೆಲ್ಗಳಿರಲಿ, ಟೈಲರಿಂಗ್ ಮಿಷಿನ್ ಇರಲಿ, ವಾಹನ ಇರಲಿ, ಯಾವ ಅನುದಾನಗಳಿದೆ ಅದನ್ನು ಆದ್ಯತೆ ಮೇರೆ ಕೊಡುವಂಥ ಕೆಲಸಗಳನ್ನು ಮಾಡಬೇಕು. ಜನರ ಪ್ರೀತಿಯನ್ನು ಗಳಿಸುವಂಥ ಕೆಲಸ ಮಾಡಬೇಕು. ಈ ಮೂಲಕ ಭದ್ರ ಪಕ್ಷವನ್ನು ನಮ್ಮ ಸರ್ಕಾರಕ್ಕೆ ಒಳ್ಳೆ ಸಹಕಾರ ಕೊಡುವಂಥ ಕೆಲಸಗಳು ಮುಂದಿನ ದಿವಸದಲ್ಲಿ ಜಿಲ್ಲಾ ಪಂಚಾಯತ್ ಬರ್ತದೆ, ತಾಲೂಕ್ ಪಂಚಾಯತ್ ಬರ್ತದೆ, ಎಂ ಪಿ ಎಲೆಕ್ಷನ್ ಬರ್ತದೆ, ಪಂಚಾಯತ್ ಇಲೆಕ್ಷನ್ ಬರ್ತದೆ. ಈಗಲೇ ನೀವು ತಯಾರಿ ಮಾಡಿಕೊಳ್ಳುವಂಥ ಕೆಲಸಗಳನ್ನು ಮಾಡಬೇಕು. ತಳಮಟ್ಟದಲ್ಲಿ ಕೆಲಸ ಮಾಡಿದರೆ ಖಂಡಿತ ಜನ ಸ್ಪಂದನೆ ಮಾಡ್ತಾರೆ. ಈಗ ನಾವು ಇಲ್ಲಿ ಪೆರುವಾಯಿಗೆ ಹತ್ರ ಹೋಗುವಾಗ, ಅಲಿಕೆ ಹೋಗಿ ಬರುವಾಗ ಈ ಕಡೆ ವಿಟ್ಲ ಅಲಿಕೆಗೆ ಹೊರಡುವಾಗ ಅಂತ ಇವರು ಹೀಗೆ ಮುಖ ತೆಗೆದು ನೋಡಿ, ನಿಮ್ಮ ಅಲಿಕೆಯಲ್ಲಿ ಪರವಾಗಿಲ್ಲ, ಅದು ವಿಟ್ಲ ಪಟ್ಟಣ ಪಂಚಾಯತಿ ಸೇರಿದ ಜಾಗದಲ್ಲಿ ಹೋಗುವಾಗ ಒಂದಷ್ಟು ಜನ ಸೇರಿದ್ರು. ಒಬ್ಬರಿಗೆ ಆಯುಷ್ಮಾನ್ ಕಾರ್ಡ್ ಇಲ್ಲ, ನೀರು ಬರುದಿಲ್ಲ. ಇಂಥ ನೀರು ಕುಡಿಯೋನಿಗೆ ನೀರು ಇಲ್ಲದ ಅನ್ನೋ ಸಂಗತಿ ಇಲ್ಲ. ನೀರು ಕೊಡುವುದು ನಮ್ಮ ಧರ್ಮ, ನಮ್ಮ ಕೆಲಸ. ಪಂಚಾಯತ್ ಯಾಕಿರುದು? ಇಷ್ಟು ಜನ ಅಧಿಕಾರಿಗಳು ಯಾಕಿರುದು? ನೀರು ಕೊಡಬೇಕು. ಸಾವಿರದ ಹತ್ತು ಕೋಟಿ ರೂಪಾಯಿಯ ನೀರಿನ ಯೋಜನೆ ನಿಮಗೆ ಬಂದಿದೆ. ನಿಮ್ಮ ಹತ್ರ ಯಾರಾದರೂ ಕೇಳಿದ್ರೆ ಸಾವಿರದ ನಾಲ್ನೂರ ಎಪ್ಪತ್ತಾರು ಕೋಟಿ ಏನಪ್ಪಾ ಅಂತ ಕೇಳಿದ್ರೆ ನಿಮಗೆ ಸ್ವಲ್ಪ ಗೊತ್ತಿರ್ಬೇಕು. ಅದಕ್ಕೆ ನಾನು ಹೇಳುದು ಸಾವಿರದ ಹತ್ತು ಕೋಟಿ ರೂಪಾಯಿಯ ಒಂದೇ ಪ್ರಾಜೆಕ್ಟ್ ಕುಡಿಯುವ ನೀರು ಅಂತ ನಿಧಿಗೆ ಕೊಡುವಂಥದ್ದು. ಇನ್ನು ಹದಿನೈದು ತಿಂಗಳಲ್ಲಿ, ಇಪ್ಪತ್ತು ಹದಿನೆಂಟು ತಿಂಗಳ ಒಳಗೆ ಇಡೀ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ filter drinking water twenty four hours, ಒಂದು ಮನುಷ್ಯನಿಗೆ ದಿವಸಕ್ಕೆ ಐವತ್ತೈದು ಲೀಟರ್ ತರ ನೀರು ಕೊಡುವಂತಹ ಕೆಲಸವನ್ನು ಮಾಡಿದ್ದೇವೆ. ಹೇಳಿ ಅವರಿಗೆ ಮನೆ ಮನೆಗೆ ಹೋಗಿ ಕುಡಿಯುವ ನೀರು ಹದಿನೈದು ದಿವಸದ ಹದಿನೈದು ತಿಂಗಳ ಕಾಲಾವಕಾಶ ತಗೊಳ್ಳಿ. ನಾಲ್ನೂರು ಕೋಟಿ ರಿಲೀಸು ಕೂಡ ಆಗಿದೆ. ಬೇರೆ ಬೇರೆ ಕಾಮಗಾರಿಗಳಿಗೆ ನಮ್ಮ ಪುತ್ತೂರು ಉಪ್ಪಿನಂಗಡಿ ರಸ್ತೆಗೆ ಮೂವತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಗಿದೆ. ನಮ್ಮದು ನಮ್ಮ ಪುತ್ತೂರಿನಲ್ಲಿ ದೊಡ್ಡ ಬಿರ್ಮಲ ಗುಡ್ಡೆ ಅಂತ ಇದೆ, ಅದಕ್ಕೆ ಎರಡು ಕೋಟಿ ರೂಪಾಯಿಯನ್ನು ಅದನ್ನು ಅಲಂಕಾರ ಮಾಡುವಂತಹ ಕೆಲಸಗಳನ್ನು ಮಾಡಿದ್ದೀವಿ. ಕೆ ಎಂ ಎಫ್ಗೆ ಹದಿನೈದು ಎಕರೆ ಜಾಗವನ್ನು ಕೊಡುವಂತಹ ಕೆಲಸವನ್ನು ಮಾಡಿದ್ದೀವಿ. ಇಲ್ಲಿ ಕಬಕದಲ್ಲಿ ಇಪ್ಪತ್ತೆರಡೂವರೆ ಎಕರೆ ನಮ್ಮ ಕ್ರಿಕೆಟ್ ಸ್ಟೇಡಿಯಂ ಕೊಟ್ಟಿದ್ದೀವಿ. ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಕಬಕದಲ್ಲಿ ಬರ್ತದೆ. ಕೆ ಎಂ ಎಫ್ ನವರು ಹತ್ತು ವರ್ಷದಿಂದ ಕೇಳಿದ್ರು ಜಾಗ ಕೊಡಿ ಜಾಗ ಕೊಡಿ, ಒಂದು ಸೆನ್ಸ್ ಜಾಗ ಕೊಡ್ಲಿಕ್ಕೆ ಆಗಲಿಲ್ಲ.
ಇಪ್ಪ ಹದಿನೈದು ಎಕರೆ ಜಾಗವನ್ನು ಎಂಟು ತಿಂಗಳಲ್ಲಿ ಕೊಡುವಂತ ಕೆಲಸವನ್ನು ಉದ್ಯಮ ಬರಬೇಕು. ಉದ್ಯಮ ಬಂದ್ರೆ ಮಾತ್ರ ಇಲ್ಲಿ ಉದ್ಯೋಗ ಸೃಷ್ಟಿ ಆಗ್ತದೆ. ಬರೀ ಜಾತಿ ಜಾತಿ ಧರ್ಮ ಧರ್ಮ ಅಂತ ಹೇಳ್ಕೊಂಡ್ರೆ ಆಗ್ಲಿಕ್ಕಿಲ್ಲ. ಯುವಕರ ಕೈಗೆ ಉದ್ಯೋಗ ಕೊಟ್ರೆ ಮಾತ್ರ ಆ ಮನೆಯ ಋಣವನ್ನು ತೀರಿಸಿದಂತದ್ದಾಗ್ತದೆ.
ಆದ್ದರಿಂದ
ಇವತ್ತು ಕೆ ಎಂ ಎಫ್ ಬಂದ್ರೆ ಸುಮಾರು ಐನೂರು ಲಾರಿಗಳು ಪುತ್ತೂರಿಗೆ ಬಂದು ಹೋಗ್ತದೆ.
ಹಾಂ, ನಾವೊಂದು ಇಲ್ಲ.
ಎಷ್ಟೋ ಉದ್ಯಮಗಳು ಸೃಷ್ಟಿ ಆಗ್ತದೆ.
ಹಾಂ,
ಇವತ್ತು ಇಲ್ಲಿ ಇಂಟರ್ನ್ಯಾಷನಲ್ ಗ್ರೌಂಡ್ ಬಂದ್ರೆ ಸುಮಾರು ಮುನ್ನೂರು ನಾಲ್ನೂರು ಜನರಿಗೆ ಉದ್ಯೋಗ ಸೃಷ್ಟಿ ಆಗ್ತದೆ.
ಅಲ್ಲ ಅಲ್ಲ,
ಇವತ್ತು ಪಶು ವೈದ್ಯಕೀಯ ಕಾಲೇಜ್ ಆದ ಸುಮಾರು ಮೂರು ಸಾವಿರದ ಐನೂರು ಜನರಿಗೆ ಅಲ್ಲಿ ಮಕ್ಕಳು ಬರ್ತಾರೆ.
ಅವರ ಮನೆ ವಿಷಯ.
ಒಂದು ಐನೂರು ಒಂದು ಸಾವಿರ ಜನರಿಗೆ ಉದ್ಯೋಗ ಸೃಷ್ಟಿ ಆಗ್ತದೆ. ಈ ರೀತಿ ಅಭಿವೃದ್ಧಿ ಆಗುವಂತ ಕೆಲಸಗಳನ್ನು ಆಗಬೇಕು. ಮಂಗಳೂರು ಪುತ್ತೂರಿಗೆ ಡ್ರೈನೇಜ್ ಸಿಸ್ಟಮ್ಗಳಾಗಬೇಕು, ಮೆಡಿಕಲ್ ಕಾಲೇಜು ಬರಬೇಕು. ಇದೆಲ್ಲ ನಮ್ಮ ಕಲ್ಪನೆಗಳಿದ್ದಾವೆ. ನಾವು ಇದನ್ನು ಮನೆ ಮನೆಗೆ ಹೇಳುವಂತ ಕೆಲಸ, ಜನರಿಗೆ ಸಹಕಾರ ಮಾಡುವಂತ ಕೆಲಸ. ಕಷ್ಟದಲ್ಲಿರುವಾಗ ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಆಫೀಸಿನಲ್ಲಿ ಐದು ಜನ ಐದು ಜನ ಅಸಿಸ್ಟೆಂಟ್ಗಳಿದ್ದಾರೆ. ಬೇರೆ ಬೇರೆ ವಲಯಕ್ಕೆ ಬೇರೆ ಬೇರೆ ಜನಗಳಿದ್ದಾರೆ. ನಾನು ಚುನಾವಣಾ ಸಮಯದಲ್ಲಿ ಹೇಳಿದ್ದೀನಿ, ನನಗೆ ಒಂದು ರೂಪಾಯಿ ಸಂಬಳ ಬೇಡ, ನನ್ನ ಬಂದ ಸಂಬಳವನ್ನು ಎಲ್ಲ ನಾನು ಬಡವರಿಗಾಗಿ ಕೊಡ್ತೇನೆ. ಇವಾಗಲೂ ಕೂಡ ನನಗೆ ಬರುವ ಸಂಬಳದಿಂದ ಮೂರು ಪಾಲು ದುಡ್ಡನ್ನು ಬಡವರಿಗಾಗಿ ಕೊಡ್ತಾ ಇದ್ದೇನೆ. ಒಂದು ರೂಪಾಯಿಯನ್ನು ಇವತ್ತಿನ ಕೂಡ ನನಗಾಗಿ ನನ್ನ ಸಂಬಳದ ಒಂದು ರೂಪಾಯಿಯನ್ನು ನಾನು ಇವತ್ತಿನವರೆಗೆ ಮುಟ್ಟಲಿಲ್ಲ. ಅದಕ್ಕೆ ಮೂರು ಪಟ್ಟಿನಷ್ಟು ನಾನು ಬಡವರಿಗಾಗಿ ಇವತ್ತು ಕೂಡ ಕೊಡ್ತಾ ಇದ್ದೇನೆ. ಇವಾಗ ಕೆಳಗಡೆ ನಾವು ವಿಟ್ಲಕ್ಕೆ ಹೋಗಿದ್ದೀವಿ, ಕೈಯಲ್ಲಿ ಪರ್ಸಲ್ಲಿ ಖಾಲಿ ಖಾಲಿ ಆಗಿ ಮತ್ತೆ ಇವರ ಹತ್ರ ಐನೂರು ರೂಪಾಯಿ ತೆಗೆದು ಕೊಟ್ಟಿದ್ದೇನೆ. ಬಡವರನ್ನು ನೋಡಿದ್ರೆ ನಮ್ಮ ಹತ್ರ ಕನಿಕರ ಇರಬೇಕು, ನೀವು ಕೊಡಿ ಅಂತ ಹೇಳುವುದಲ್ಲ, ಆದ್ರೆ ನಾವು ಸಹಾಯ ಮಾಡುವ ಮನೋಭಾವನೆಗಳಿದ್ರೆ ಬಡವರು ನಮ್ಮ ಪರವಾಗಿ ಇರ್ತಾರೆ. ಈ ರೀತಿಯ ಕೆಲಸಗಳನ್ನು ಮಾಡುವ ಅವಶ್ಯಕತೆ ಇದೆ. ಇವತ್ತು ನಮ್ಮ ಪೆರುವಾಯಿಗೆ ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿಗಳ ಅನುದಾನವನ್ನು ಈಗಲೇ ಇಟ್ಟಿದ್ದೇವೆ. ಅದರ ಕಾಮಗಾರಿ ಶಿಲಾನ್ಯಾಸಗಳು ಇವತ್ತು ನಡೀತಾ ಇದೆ. ನೀವು ಏನು ಬೇಜಾರು ಮಾಡಬೇಡಿ, ಇನ್ನು ನಮ್ಮ ಕಡೆಗೆ ರಸ್ತೆ ಬಂದಿಲ್ಲ, ಅದರಲ್ಲೂ ಆಟೋ ಸ್ಟ್ಯಾಂಡ್ಗೆ.